My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate Matthew chapter 2 verse 10.
ನಾವು ಈ ದಿನ ಮತ್ತಾಯ 2ನೇ ಅಧ್ಯಾಯ 10ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
When they saw the star, they rejoiced exceedingly with great joy.
ಅವರು ನಕ್ಷತ್ರವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು.
Who saw the star and what kind of star it was?
ಯಾರು ನಕ್ಷತ್ರವನ್ನು ಕಂಡರು? ಯಾವ ರೀತಿಯ ನಕ್ಷತ್ರ ಇದಾಗಿತ್ತು?
If you read Matthew 2nd chapter, it says, Now after Jesus was born in Bethlehem of Judea in the days of Herod the king, behold, wise men saw the star from the east. They came to Jerusalem and they asked, Where is he who has been born King of Jews?
ಮತ್ತಾಯ 2ನೇ ಅಧ್ಯಾಯ ಹೇಳುತ್ತದೆ, ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮ್ ಎಂಬ ಊರಲ್ಲಿ ಯೇಸು ಹುಟ್ಟಿದಾಗ ನಕ್ಷತ್ರವನ್ನು ಕಂಡ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ ಅಂದರು.
And also they asked one more question, for we have seen his star in the east and have come to worship him.
ಮತ್ತೊಂದು ಮಾತನ್ನು ಅಲ್ಲಿ ಹೇಳಿದರು, ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡಬೀಳುವುದಕ್ಕೆ ಬಂದೆವು.
They were guided by the Lord God Almighty through the star to see the birthplace of Jesus Christ.
ಇದೇ ರೀತಿಯಲ್ಲಿ ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ಯಾವುದರ ಮುಖಾಂತರವಾದರೂ ಅಥವಾ ಯಾರೊಬ್ಬರ ಮುಖಾಂತರವಾದರೂ ದೇವರು ನಿಮ್ಮನ್ನು ಮಾರ್ಗದರ್ಶಿಸಲಿರುವನು.
Star is a beautiful sign.
ನಕ್ಷತ್ರವು ಒಂದು ಸುಂದರವಾದ ಚಿಹ್ನೆಯಾಗಿದೆ.
Abraham had no children.
ಅಬ್ರಹಾಮನಿಗೆ ಮಕ್ಕಳಿರಲಿಲ್ಲ.
For a long time, when he became old even, he could not get a child through his wife.
ದೀರ್ಘಕಾಲವಾಗಿದ್ದರೂ ಕೂಡ ಅವನು ಮತ್ತು ಅವನ ಹೆಂಡತಿ ಮುದಿ ಪ್ರಾಯದಲ್ಲಿದ್ದರು.
That is the time the Lord spoke to him. We read it in Genesis 15:5.
ಅಂಥ ಸಮಯದಲ್ಲಿ ದೇವರು ಮಾತಾಡಿದನು. ಆದಿಕಾಂಡ 15:5ರಲ್ಲಿದೆ.
God spoke to Abraham.
ಅಬ್ರಹಾಮನೊಂದಿಗೆ ದೇವರು ಮಾತಾಡಿದನು.
Abraham, count the stars if you are able to number them.
ಅಬ್ರಹಾಮನೇ, ನಿನಗೆ ಈ ನಕ್ಷತ್ರಗಳನ್ನು ಲೆಕ್ಕಿಸಲಾಗುವುದಾದರೆ ಲೆಕ್ಕಿಸು ಎಂದು.
So shall be your descendants.
ನಿನ್ನ ಸಂತಾನವು ಹೀಗೆ ಅಸಂಖ್ಯವಾಗುವುದು.
If you read Matthew chapter 1, verses 1 to 17, we read the descendants of Abraham.
ಮತ್ತಾಯ 1:1-17 ವಚನವನ್ನು ಓದುವುದಾದರೆ ಅಲ್ಲಿ ಅಬ್ರಹಾಮನ ವಂಶಾವಳಿಯನ್ನು ನಾವು ಓದುತ್ತೇವೆ.
Abraham believed God's word.
ಅಬ್ರಹಾಮನು ಹೇಗೆ ದೇವರ ಮಾತನ್ನು ನಂಬಿದನೋ
In the same way, Those people, the wise men, believed the star, that something they are going to see precious. They followed the star.
ಅದೇ ರೀತಿಯಲ್ಲಿ ಮೂಡಣ ದೇಶದ ಜೋಯಿಸರು ಕೂಡ ನಕ್ಷತ್ರವನ್ನು ನೋಡಿ ಅಮೂಲ್ಯವಾದದನ್ನು ನಿರೀಕ್ಷಿಸುತ್ತಾ ಬಂದರು.
Finally, they could see the birthplace of Jesus Christ and they worshipped the baby.
ಕೊನೆಗೆ ಅವರು ಯೇಸುಕ್ರಿಸ್ತನು ಜನಿಸಿದ ಸ್ಥಳಕ್ಕೆ ಬಂದರು ಮತ್ತು ಯೇಸುವನ್ನು ಆರಾಧಿಸಿದರು.
In the same way, my beloved friends, if you read Daniel chapter 12, verse 3, it says, those who turn many to righteousness shall shine like the stars forever and ever.
ಇದೇ ರೀತಿಯಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ದಾನಿಯೇಲ 12:3 ವಚನದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನಿಗಳು ತೇಜೋಮಯವಾದ ಆಕಾಶಮಂಡಲದಂತೆ ಪ್ರಕಾಶಿಸುವರು.
You can guide many people, those who are in the darkness, those who are following all sinful ways, they will be delivered through you.
ಅಂಧಕಾರದಲ್ಲಿರುವವರು, ಪಾಪದ ಜೀವಿತದಲ್ಲಿ ಬಿದ್ದವರು ನಿಮ್ಮ ಮೂಲಕ ವಿಮೋಚಿಸಲ್ಪಡಬಹುದು. ನೀವು ಅವರನ್ನು ದೇವರ ಕಡೆಗೆ ಮಾರ್ಗದರ್ಶಿಸಬಹುದು.
You can shine as a star.
ನೀವು ನಕ್ಷತ್ರದಂತೆ ಪ್ರಕಾಶಿಸಬಹುದು.
Philippians 2:14, we read about it like that.
Philippi 2:14 ನಾವು ಹೀಗೆ ಓದುತ್ತೇವೆ,
Now let us commit ourselves and ask the Lord to make us shine as a star to bring many people to Christ.
ಅನೇಕ ಜನರನ್ನು ಕ್ರಿಸ್ತನ ಕಡೆಗೆ ನಡೆಸುವಲ್ಲಿ ನಾವು ಕೂಡ ನಕ್ಷತ್ರಗಳಾಗುವಂತೆ ದೇವರಲ್ಲಿ ಬೇಡಿಕೊಳ್ಳುವ.
Shall we pray?
ನಾವು ಪ್ರಾರ್ಥಿಸುವ.
Precious Heavenly Father, thank you, Lord, for this time.
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ಈ ಸಮಯಕ್ಕಾಗಿ ಸ್ತೋತ್ರ.
Those who are hearing the word of God, Lord, touch their hearts, Father.
ಯಾರು ದೇವರ ವಾಕ್ಯವನ್ನು ಕೇಳುತ್ತಿದ್ದಾರೋ ಅವರ ಹೃದಯವನ್ನು ಮುಟ್ಟು ದೇವರೇ.
Make everyone shine as a star
ಪ್ರತಿಯೊಬ್ಬರೂ ಕೂಡ ನಕ್ಷತ್ರಗಳಂತೆ ಪ್ರಕಾಶಿಸುವಂತೆ ಮಾಡು.
to guide all the people who are in darkness.
ಅಂಧಕಾರದಲ್ಲಿರುವವರಿಗೆ ಮಾರ್ಗದರ್ಶಕರಾಗುವಂತೆ ಪ್ರತಿಯೊಬ್ಬರನ್ನೂ ಉಪಯೋಗಿಸು ದೇವರೇ.
Use every one of us. Make us a star, a shiny star for the glory of God.
ನಮ್ಮನ್ನು ನಕ್ಷತ್ರಗಳನ್ನಾಗಿಸು, ಪ್ರಕಾಶಿಸುವ ನಕ್ಷತ್ರಗಳು ದೇವರ ಮಹಿಮೆಗಾಗಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.